ನಮಸ್ಕಾರ ಸ್ನೇಹಿತರೆ, ಕರ್ನಾಟಕ ಮ್ಯಾಟರ್ಸ್ಗೆ ಮತ್ತೊಮ್ಮೆ ಸ್ವಾಗತ. ತಂತ್ರಜ್ಞಾನ ಜಗತ್ತಿನಲ್ಲಿ ಪ್ರತಿ ವರ್ಷವೂ ಹೊಸ ಕ್ರಾಂತಿ ನಡೀತಲೇ ಇರುತ್ತೆ. ಆ ಕ್ರಾಂತಿಯ ಮುಂಚೂಣಿಯಲ್ಲಿರೋದು ಅಮೆರಿಕಾದ ದೈತ್ಯ ಕಂಪನಿ ಆ್ಯಪಲ್. ಇದೀಗ ಇದೇ ಆ್ಯಪಲ್ ಮುಂದಿನ ಪೀಳಿಗೆಯ ಬಹು ನಿರೀಕ್ಷಿತ iPhone 17 ಬಿಡುಗಡೆಗೆ ಸಜ್ಜಾಗಿದೆ. ಈ ಐಫೋನ್ ಎಲ್ಲಿಂದ ಬರಲಿದೆ ಅಂತ ಯೋಚಿಸಿದ್ದೀರಾ? ಚೈನಾ, ತೈವಾನ್? ಹ್ಮ್ ಅಲ್ಲ, ಈ ಬಾರಿ ಕಥೆಯೇ ಬೇರೆ ಇದೆ. ಜಗತ್ತಿನ ಅತ್ಯಂತ ಪ್ರೀಮಿಯಂ ಸ್ಮಾರ್ಟ್ಫೋನ್ನ ಹೊಸ ವಿಳಾಸ ನಮ್ಮ ಕರ್ನಾಟಕ ಆಗಿರಲಿದೆ. ಹೌದು ಸ್ನೇಹಿತರೆ, ಜಗತ್ತನ್ನೇ ಆಳುವ ಆ್ಯಪಲ್ನ ಬಹುನಿರೀಕ್ಷಿತ iPhone 17 ಉತ್ಪಾದನೆ ನಮ್ಮ ನೆಲದಲ್ಲಿ ಅಧಿಕೃತವಾಗಿ ಶುರುವಾಗಿದೆ. ಇದು ಕೇವಲ ಒಂದು ಸುದ್ದಿಯಲ್ಲ, ಇದು ಒಂದು ಕ್ರಾಂತಿ. ಏನಿದು iPhone 17 ಕತೆ? ಕರ್ನಾಟಕದಲ್ಲಿ ನಡೀತಾ ಇರುವ ಈ ಹೊಸ ಕ್ರಾಂತಿ ಏನು? ಅವೆಲ್ಲವನ್ನು ನೋಡೋಣ. ಅದಕ್ಕೂ ಮೊದಲು ತಪ್ಪದೇ ನಮ್ಮ Karnataka Matters ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನ ದಯವಿಟ್ಟು ಮರಿಬೇಡಿ. ಜಗತ್ತಿನಾದ್ಯಂತ ಟೆಕ್ ಪ್ರಿಯರು, ಅದರಲ್ಲೂ ಮೊಬೈಲ್ ಪ್ರೇಮಿಗಳು ಕಾತರದಿಂದ ಕಾಯ್ತಾ ಇರುವ ಉತ್ಪನ್ನ ಅಂದ್ರೆ ಅದು iPhone 17. ಬಹುನಿರೀಕ್ಷಿತ ಈ iPhone 17 ಇದರ ಕಥೆ ಈ ಬಾರಿ ನಮ್ಮ ನೆಲದಿಂದಲೇ ಆರಂಭ ಆಗ್ತಾ ಇದೆ. ಹೌದು, ಡಿಸೈನ್ಡ್ ಇನ್ ಕ್ಯಾಲಿಫೋರ್ನಿಯಾ ಜೊತೆಗೆ ಇನ್ನು ಅಸೆಂಬಲ್ಡ್ ಇನ್ ಬೆಂಗಳೂರು ಎಂಬ ಹೆಮ್ಮೆಯ ಮುದ್ರೆಯು ಇದರಲ್ಲಿ ಇರಲಿದೆ. ಆಟದ ನಿಯಮವನ್ನೇ ಬದಲಿಸಿದ ಬೆಂಗಳೂರು. ಐಫೋನ್ ಉತ್ಪಾದನೆಯಲ್ಲಿ ಮುಂಚೂಣಿಯಲ್ಲಿರುವ ಕಂಪನಿ ಅಂದ್ರೆ ಅದು ತೈವಾನ್ನ ಫಾಕ್ಸ್‌ಕಾನ್. ಈ ಕಂಪನಿ ಚೀನಾದಲ್ಲಿ ದೈತ್ಯ ಉತ್ಪಾದಕ ಘಟಕಗಳನ್ನು ಹೊಂದಿದೆ. ಚೀನಾದ ಹೊರಗಿರುವ ಇದರ ಅತಿದೊಡ್ಡ ಉತ್ಪಾದನಾ ಘಟಕ ಇದೀಗ ಕರ್ನಾಟಕದ್ದಾಗಿದೆ. ಅದು ಬೆಂಗಳೂರಿನ ದೇವನಹಳ್ಳಿಯಲ್ಲಿದೆ. ಹಾಗಂತ ಇದೇನು ಸಣ್ಣ ಪುಟ್ಟ ಘಟಕ ಅಲ್ಲ. ಇದರ ಹಿಂದಿರುವ ಸಂಖ್ಯೆಗಳನ್ನ ಕೇಳಿದ್ರೆ ನೀವು ಬೆರಗಾಗ್ತೀರಾ. ಬಂಡವಾಳ ಬರೋಬ್ಬರಿ ಇಪ್ಪತ್ತೈದು ಸಾವಿರ ಕೋಟಿ, ವಿಸ್ತೀರ್ಣ ದೇವನಹಳ್ಳಿಯಲ್ಲಿ ಮುನ್ನೂರು ಎಕರೆ ಜಮೀನು, ಉದ್ಯೋಗ ಒಂದು ಲಕ್ಷ ಜನರಿಗೆ ಉದ್ಯೋಗ, ಸರ್ಕಾರದ ಬೆಂಬಲ ಕರ್ನಾಟಕ ಸರ್ಕಾರದಿಂದ ಆರು ಸಾವಿರದ ಒಂಬೈನೂರ ಎಪ್ಪತ್ತು ಕೋಟಿ ರೂಪಾಯಿ ವಿಶೇಷ ಪ್ರೋತ್ಸಾಹಧನ. ದೇವನಹಳ್ಳಿಯಲ್ಲಿ ಬರೋಬ್ಬರಿ ಮುನ್ನೂರು ಎಕರೆ ಜಮೀನಿನಲ್ಲಿ ಈ ಘಟಕ ತಲೆ ಎತ್ತಿದೆ. ಇದಕ್ಕಾಗಿ ಫಾಕ್ಸ್‌ಕಾನ್ ಭರ್ಜರಿ ಇಪ್ಪತ್ತೈದು ಸಾವಿರ ಕೋಟಿ ರೂಪಾಯಿ ಹಣವನ್ನು ಹೂಡಿಕೆ ಮಾಡಿದೆ. ಇದರಿಂದಾಗುವ ಅತಿದೊಡ್ಡ ಲಾಭ ಅಂದ್ರೆ ಉದ್ಯೋಗ ಸೃಷ್ಟಿ. ನೇರ ಮತ್ತು ಪರೋಕ್ಷವಾಗಿ ಸುಮಾರು ಒಂದು ಲಕ್ಷ ಜನರಿಗೆ ಉದ್ಯೋಗಾವಕಾಶಗಳು ಸೃಷ್ಟಿಯಾಗಿದೆ. ಈ ಬೃಹತ್ ಯೋಜನೆಯನ್ನ ಕರ್ನಾಟಕಕ್ಕೆ ತರೋದಕ್ಕೆ ನಮ್ಮ ರಾಜ್ಯ ಸರ್ಕಾರ ಕೂಡ ಸಾಕಷ್ಟು ಶ್ರಮ ವಹಿಸಿದೆ. ಹೇಳಿ ಕೇಳಿ ಉತ್ಪಾದನೆಗೆ ಕರ್ನಾಟಕ ಅಷ್ಟೇನು ಹೆಸರುವಾಸಿಯಲ್ಲ. ನಮ್ಮ ಪ್ರಾಬಲ್ಯ ಏನಿದ್ರೂ I T B T ಅಂತ ಸೇವಾ ವಲಯದಲ್ಲಿರೋದು. ಹೀಗಿರುವಾಗ ಹಲವು ರಾಜ್ಯಗಳನ್ನ ಹಿಂದಿಕ್ಕಿ ಇದನ್ನ ಸೆಳೆಯಲು ದೊಡ್ಡ ಯೋಜನೆಯನ್ನೇ ಸರ್ಕಾರ ರೂಪಿಸಿತ್ತು. ಇದಕ್ಕೆ ಒಂದು ಸ್ಪೆಷಲ್ ಹೆಸರು ಕೂಡ ಕೊಟ್ಟಿತ್ತು, ಅದೇ Project Elephant. ಹೆಸರಿಗೆ ತಕ್ಕಂತೆ ಇದು ನಿಜಕ್ಕೂ ಒಂದು ದೈತ್ಯ ಹೆಜ್ಜೆ. ಇದಕ್ಕಾಗಿ ಬರೋಬ್ಬರಿ ಆರು ಸಾವಿರದ ಒಂಬೈನೂರ ಎಪ್ಪತ್ತು ಕೋಟಿ ರೂಪಾಯಿಯ ವಿಶೇಷ ಪ್ರೋತ್ಸಾಹಧನವನ್ನು ಸಿದ್ದರಾಮಯ್ಯ ಸರ್ಕಾರ ನೀಡಿದೆ.
ಯೋಜನೆ ಏನೋ ಬಂತು, ಆದರೆ ಐಫೋನ್ ಉತ್ಪಾದನೆ ಇನ್ನೇನು ಶುರುವಾಗಬೇಕು ಅನ್ನೋವಾಗ ಒಂದು ಸಣ್ಣ ಅಡ್ಡಿಯುಂಟಾಗಿತ್ತು. ನೂರಾರು ಚೀನಿ ಇಂಜಿನಿಯರ್ಗಳು ಇದ್ದಕ್ಕಿದ್ದಂತೆ ವಾಪಸ್ ಹೋಗಿದ್ರಿಂದ ಉತ್ಪಾದನೆಗೆ ಸ್ವಲ್ಪ ಹಿನ್ನಡೆಯಾಗಿತ್ತು. ಆದರೆ ಫಾಕ್ಸ್‌ಕಾನ್ ತಕ್ಷಣವೇ ತೈವಾನ್ ಸೇರಿದಂತೆ ವಿವಿಧ ದೇಶಗಳಿಂದ ಪರಿಣತರನ್ನ ಕರೆಸಿ ಕೆಲಸವನ್ನ ಸುಗಮವಾಗಿ ಮುಂದುವರೆಸಿದೆ. ಈಗಾಗಲೇ ಚೆನ್ನೈ ಘಟಕದಲ್ಲಿ ಐಫೋನ್ ತಯಾರಾಗ್ತಾ ಇದ್ದು, ಈಗ ಬೆಂಗಳೂರು ಕೂಡ ಈ ಪ್ರತಿಷ್ಠಿತ ಪಟ್ಟಿಗೆ ಸೇರಿದೆ. ಹೇಗಿರಲಿದೆ iPhone 17? ಹಾಗಾದ್ರೆ ನಮ್ಮ ಬೆಂಗಳೂರಿನಲ್ಲಿ ತಯಾರಾಗಲಿರುವ ಈ iPhone 17 ಹೇಗಿರಲಿದೆ? ತಂತ್ರಜ್ಞಾನ ವಲಯದ ವದಂತಿಗಳ ಪ್ರಕಾರ ಇದರಲ್ಲಿ ಹಲವು ವಿಶೇಷತೆಗಳು ಇರಲಿದೆ. ಮೊದಲಿಗೆ ಡಿಸ್ಪ್ಲೇ. ಇದೇ ಮೊದಲ ಬಾರಿಗೆ ಸಾಮಾನ್ಯ iPhone 17 ಮಾಡೆಲ್ನಲ್ಲೂ ನೂರ ಇಪ್ಪತ್ತು ಹರ್ಟ್ಸ್ ರಿಫ್ರೆಶ್ ರೇಟ್ ಇರುವ ಪ್ರೋ ಮೋಷನ್ ಡಿಸ್ಪ್ಲೇ ಬರುವ ಸಾಧ್ಯತೆ ಇದೆ. ಇದರಿಂದ ಸ್ಕ್ರೋಲಿಂಗ್ ಇನ್ನಷ್ಟು ವೇಗ ಹಾಗೂ ಸ್ಮೂತ್ ಆಗಲಿದೆ. ಕ್ಯಾಮರಾ: ಸೆಲ್ಫಿ ಮತ್ತು ವಿಡಿಯೋ ಕಾಲ್ಗಾಗಿ ಹನ್ನೆರಡು ಮೆಗಾ ಪಿಕ್ಸೆಲ್ನಿಂದ ನೇರವಾಗಿ ಇಪ್ಪತ್ನಾಲ್ಕು ಮೆಗಾ ಪಿಕ್ಸೆಲ್ಗೆ ಅಪ್ಗ್ರೇಡ್ ಆಗಿರುವ ಫ್ರಂಟ್ ಕ್ಯಾಮರಾ ಇರಲಿದೆ ಎನ್ನಲಾಗ್ತಾ ಇದೆ. ಕಾರ್ಯಕ್ಷಮತೆ: ಎಂದಿನಂತೆ ಮುಂದಿನ ತಲೆಮಾರಿನ ಎ ನೈನ್ಟೀನ್ ಬಯೋನಿಕ್ ಚಿಪ್ ಇದರಲ್ಲಿದ್ದು, ವೇಗ ಮತ್ತು ಕಾರ್ಯಕ್ಷಮತೆಯಲ್ಲಿ ಹೊಸ ದಾಖಲೆ ಬರೆಯಲಿದೆ. ಡಿಸೈನ್: ಈ ಬಾರಿ ಪ್ಲಸ್ ಮಾಡೆಲ್ ಬದಲು ಅತ್ಯಂತ ತೆಳುವಾದ iPhone 17 ಏರ್ ಎಂಬ ಹೊಸ ಮಾಡೆಲ್ ಅನ್ನು ಆ್ಯಪಲ್ ಪರಿಚಯಿಸುವ ಸಾಧ್ಯತೆ ಇದೆ. ಎಲ್ಲ ಅತ್ಯಾಧುನಿಕ ತಂತ್ರಜ್ಞಾನ ಹೊಂದಿರುವ ಫೋನ್ಗಳು ಇನ್ನು ಬೆಂಗಳೂರಿನಲ್ಲೇ ತಯಾರಾಗಿ ಇಡೀ ಜಗತ್ತಿಗೆ ರಫ್ತಾಗಲಿದೆ. ಚೀನಾಕ್ಕೆ ಶಾಕ್, ಭಾರತ ಈಗ ಜಗತ್ತಿನ ಫ್ಯಾಕ್ಟರಿ. ಇದರ ಹಿಂದೆ ಆ್ಯಪಲ್ನ ಒಂದು ಮಾಸ್ಟರ್ ಪ್ಲಾನ್ ಇದೆ. ಅಮೆರಿಕ ಕಂಪನಿ ಚೀನಾದ ಮೇಲಿನ ಅವಲಂಬನೆಯನ್ನ ಕಡಿಮೆ ಮಾಡಲು ಭಾರತವನ್ನ ತನ್ನ ಪ್ರಮುಖ ಉತ್ಪಾದನಾ ಕೇಂದ್ರವನ್ನಾಗಿ ರೂಪಿಸ್ತಾ ಇದೆ. ಅದರ ಭಾಗವೇ ಈ ದೇವನಹಳ್ಳಿ ಘಟಕ. ಸ್ವತಃ ಆ್ಯಪಲ್ ಸಿಇಒ Tim Cook, ಅಮೆರಿಕದಲ್ಲಿ ನಾವು ಮಾರಾಟ ಮಾಡುವ ಬಹುತೇಕ ಐಫೋನ್ಗಳು ಈಗ ಭಾರತದಲ್ಲೇ ತಯಾರಾಗ್ತಿವೆ ಅಂತ ಹೇಳ್ಕೊಂಡಿದ್ದಾರೆ. ಕಳೆದ ವರ್ಷ ಭಾರತ ನಾಲ್ಕು ಕೋಟಿಯಷ್ಟು ಐಫೋನ್ ತಯಾರಿಸಿದ್ರೆ, ಈ ವರ್ಷ ಆರು ಕೋಟಿ ತಯಾರಿಕೆಯ ಗುರಿ ಹಾಕಿಕೊಳ್ಳಲಾಗಿದೆ. ಈ ಮೂಲಕ ಜಾಗತಿಕ ಮಾರುಕಟ್ಟೆಯಲ್ಲಿ ಭಾರತವು ಪಾರುಪತ್ಯಕ್ಕೆ ಮುನ್ನುಡಿ ಬರೆದಿದೆ. ಇದು ಬರೀ ಐಫೋನ್ ಕಥೆಯಲ್ಲ, ಕರ್ನಾಟಕದ ಕಥೆ. ಫಾಕ್ಸ್‌ಕಾನ್ ಕೇವಲ ಆರಂಭ ಅಷ್ಟೇ. ನಮ್ಮ ಕರ್ನಾಟಕ ಕೂಡ ಈ ಜಾಗತಿಕ ಉತ್ಪಾದನಾ ಹಬ್ ಆಗಿ ಬದಲಾಗ್ತಾ ಇದೆ. ಈಗಾಗಲೇ ಕೋಲಾರದಲ್ಲಿ ಟಾಟಾ ಎಲೆಕ್ಟ್ರಾನಿಕ್ಸ್ ಐಫೋನ್ ತಯಾರಿಸ್ತಾ ಇದೆ. ವಿಸ್ಟ್ರಾನ್ ಕಂಪನಿಯ ಈ ಘಟಕವನ್ನ ಟಾಟಾ ಖರೀದಿಸಿತ್ತು. ಬೆಂಗಳೂರಿಗೆ ಜಾಗತಿಕ ಸೆಮಿಕಂಡಕ್ಟರ್ ದೈತ್ಯ ಲ್ಯಾಮ್ ರಿಸರ್ಚ್ ಕೂಡ ಕಾಲಿಟ್ಟಿದೆ. ಮೈಸೂರಿನಲ್ಲಿ ರಾಜ್ಯದ ಮೊದಲ ಸೆಮಿಕಂಡಕ್ಟರ್ ಪ್ರಾಜೆಕ್ಟ್ ಮತ್ತು ಅತ್ಯಾಧುನಿಕ ಪಿಸಿಬಿ ಪಾರ್ಕ್ ಕೂಡ ಬರಲಿದೆ. ಬೆಂಗಳೂರು ಮಾತ್ರ ಅಲ್ಲ, ಮೈಸೂರು, ಮಂಗಳೂರು, ಹುಬ್ಬಳ್ಳಿ, ಧಾರವಾಡಗಳಂಥ ನಗರಗಳಲ್ಲೂ ಕೂಡ ಸ್ಟಾರ್ಟ್ಅಪ್ಗಳನ್ನು ಬೆಳೆಸಲು ಸರ್ಕಾರ ಎಲ್ಇಎಪಿ ಎಂಬ ಸಾವಿರ ಕೋಟಿ ರೂಪಾಯಿಗಳ ಬೃಹತ್ ಯೋಜನೆ ತಂದಿದೆ. ಈ ಮೂಲಕ ಉತ್ಪಾದನಾ ವಲಯದಲ್ಲಿ ಮುಂಚೂಣಿಯಲ್ಲಿರುವ ತಮಿಳುನಾಡು ಹಾಗೂ ಮಹಾರಾಷ್ಟ್ರಕ್ಕೆ ಕರ್ನಾಟಕ ಕೂಡ ಈಗ ಪೈಪೋಟಿ ನೀಡಲಾರಂಭಿಸಿದೆ. ಒಟ್ಟಿನಲ್ಲಿ ಇದು ಕೇವಲ ಒಂದು ಫ್ಯಾಕ್ಟರಿಯ ಸುದ್ದಿಯಲ್ಲ, ಬದಲಾಗ್ತಾ ಇರುವ ಭಾರತದ, ಜಾಗತಿಕ ಮಟ್ಟದಲ್ಲಿ ಮುನ್ನುಗ್ಗುತ್ತಿರುವ ಕರ್ನಾಟಕದ ಚಿತ್ರಣ ಇದು. ಮೇಡ್ ಇನ್ ಇಂಡಿಯಾದಿಂದ Made in Karnataka for the world ಹಂತಕ್ಕೆ ನಾವು ತಲುಪಿದ್ದೇವೆ. ಇದು ಪ್ರತಿಯೊಬ್ಬ ಕನ್ನಡಿಗನು ಹೆಮ್ಮೆ ಪಡುವ ವಿಷಯ. ಮೇಡ್ ಇನ್ ಬೆಂಗಳೂರು ಐಫೋನ್ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ಈ ಕ್ರಾಂತಿಕಾರಿ ಬದಲಾವಣೆ ಬಗ್ಗೆ ನಿಮಗೆ ಏನನ್ಸುತ್ತೆ? ಕಾಮೆಂಟ್ ಬಾಕ್ಸ್ನಲ್ಲಿ ನಮಗೆ ತಿಳಿಸಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ದಯವಿಟ್ಟು ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಇಂಟ್ರೆಸ್ಟಿಂಗ್ ವಿಚಾರದ ಜೊತೆಗೆ ಸಿಗ್ತೀವಿ. ಅಲ್ಲಿವರೆಗೂ ನಮಸ್ಕಾರ.